ಸಮಾಜ ಸುಧಾರಣೆ ಆಗೋದು ಹೆಂಗ್ರಿ? ಸಮಾಜ ಸುಧಾರಣೆ ಆಗೋದು ಹೆಂಗಂತ ಕೇಳಿದ್ರೆ ಒಬ್ಬ ಹೇಳಿದ್ನಂತ, ಬಡವರಿಗೆ ನಿಂತು ಮಾತಾಡಕ್ಕೆ ಧೈರ್ಯ ಇಲ್ಲ, ಬಡವರಿಗೆ ನಿಂತು ಮಾತಾಡಕ್ಕೆ ಧೈರ್ಯ ಇಲ್ಲ, ಮಧ್ಯಮ ವರ್ಗದವರಿಗೆ ಅವ್ರಿಗೆ ಪುರ್ಸೊತ್ತ ಇಲ್ಲ. ಸಮಾಜ ಏನಾರು ಮಾಡೋದಕ್ಕೆ ನಾವು ನಮ್ಮ ಕೆಲಸದಾಗದೀವಿ, ನಾವು ದುಡಿಬೇಕು, ಉಣ್ಬೇಕಂತ. ಇನ್ನು ಶ್ರೀಮಂತರಿಗೆ ಅದರ ಅವಶ್ಯಕತೆನೇ ಇಲ್ಲ. ಶ್ರೀಮಂತರಿಗೆ ಸಮಾಜ ಯಾರು ಅವ್ರು ಏನು ಮಾಡೋದೈತಿ, ನನ್ನ ಬಳಿ ರೊಕ್ಕ ಐತಿ, ನಾ ಆರಾಮದೀನಿ, ಇನ್ನಷ್ಟು ಗಳಿಸ್ಬೇಕು ಅಂತ. ಹಿಂಗಾದ್ರೆ ಸಮಾಜ ಹೆಂಗೆ ಸುಧಾರಣೆ ಆಗೋದು? ಅದಕ್ಕೆ ಪತ್ರಿಕಾ ಮಾಧ್ಯಮದ ಇಲ್ಲಿ ಏನು ಕುಂತೀರಿ ಮಿತ್ರರಿಗೆ ನನ್ನೊಂದು ವಿನಂತಿ ಅದ. ಇಲ್ಲಿ ಪತ್ರಿಕಾ ದಿನಾಚರಣೆಗಳು ಬಹಳ ಆಗಕತ್ತವು. ನನ್ನೊಂದು ವಿನಂತಿ ಐತಿ, ಅಂದ್ರೆ ಅದಾಗ್ತದೋ ಬಿಡ್ತದೋ ನನಗೆ ಗೊತ್ತಿಲ್ಲ. ಒಂದು ಮೂರ್ನಾಲ್ಕು ಪತ್ರಿಕಾ ದಿನಾಚರಣೆಗಳು ನಡೀತಾವೆ. ಅದಕ್ಕೆ ನೀವೆಲ್ಲರೂ ಕೂಡಿ ಒಂದೇ ಮಾಡಿದ್ರೆ ಚಲೋ ಅಲ್ಲ ಅನ್ನೋ ಭಾವನೆ ನನ್ನ ಬಳಿ ಬಂದು ಹೋಗಿದೆ ಇವತ್ತು ಕಾಲದ ಮುಂಜಾನೆ ಬಂದಾಗ. ಭಿನ್ನಾಭಿಪ್ರಾಯಗಳು ಎಲ್ಲ ರಂಗದಲ್ಲಿ ಅದಾವ, ರಾಜಕಾರಣಿಗಳಲ್ಲಿ ಅದಾವ, ಸ್ವಾಮಿಗಳಲ್ಲಿ ಅದಾವ, ಸಂಸಾರಿಕರಲ್ಲಿ ಅದಾವ, ಎಲ್ಲರ ಬಳಿ ಅದಾವ. ಆದ್ರೆ ಅದನ್ನು ತೋರ್ಪಡಿಸದೆ ನಾವೆಲ್ಲರೂ ಒಂದು ಅಂತೇನು ಹೋಗುದೈತಲ್ಲ, ಅದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ನಿಮಗೆ ಕಿವಿಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಂತ ಅನಿಸ್ತು. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಈಗ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಹಿಂಗಾಗೋದ್ರಿಂದ ಏನಾಗ್ತದಂದ್ರೆ, ನೀವೇನು ನಿಮ್ಮ ಪತ್ರಕರ್ತರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳ ಹೋರಾಟ ಮಾಡ್ತೀರಲ್ಲ, ಅದು ನಿಮ್ಮಲ್ಲೇ ಒಂದು ಗಟ್ಟಿತನ ಇರ್ಲಿಕ್ಕಂತಂದ್ರೆ, ರಾಜ್ಯಾಧ್ಯಕ್ಷರು ಇಲ್ಲಿ ಕುಂತಾರ, ಅವ್ರ ಗಮನಕ್ಕೆ ತರ್ತೀನಿ ನಾನು. ನಿಮ್ಮಲ್ಲೇ ಒಂದು ಗಟ್ಟಿತನ ಇರ್ಲಿಕ್ಕಂತಂದ್ರೆ, ನಿಮ್ಮ ನಿಮ್ಮಲ್ಲೇ ಪಂಗಡಗಳಾದವು ಅಂತಂದ್ರೆ, ಈ ರಾಜಕಾರಣಿಗಳು ಹೆಂಗೆ ಒಬ್ಬೊಬ್ರು ಕಾಲಿಗೆ ಒಬ್ಬೊಬ್ರು ಬಿದ್ದಿರ್ತಾರಲ್ಲ, ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ಬರುವಂಥ ದಿವಸದಲ್ಲಿ ಅದನ್ನು ಸಾಧ್ಯ ಆದ್ರೆ ಅಷ್ಟರೂ ಕೂಡ ಒಂದೇ ಪತ್ರಿಕಾ ದಿನಾಚರಣೆ ಮುದ್ದೇಬಿಹಾಳದಲ್ಲಿ ಒಂದೇ ಅದ್ಧೂರಿಯಾಗಿ ಮಾಡಿ. ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇವತ್ತು ಶಂಕರ್ ಹೆಬ್ಬಾಳ್ ಅವರಿಗೆ, ಗುಲಾಬ್ ದತ್ತದವ್ರಿಗೆ ಗೊತ್ತೈತಿ ಇದು ಎಷ್ಟು ಕಷ್ಟ ಐತಿ ಅಂತ. ಇದಕ್ಕೆ ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವುದು. ಯಾಕಂತಂದ್ರೆ ಇವತ್ತು ಪತ್ರಿಕೆಯನ್ನು ಕೊಂಡು ಓದೋರ ಸಂಖ್ಯೆ ಕಡಿಮೆ ಆಗ್ಯದ. ಒಂದು ಪುಸ್ತಕ ಡೆತ್ ನೋಟ್ ಬರೆದಿಟ್ಟು ಬಿಟ್ಟಿರ್ತದೆ, ಏನಂತಂದ್ರೆ ನನ್ನ ಸಾವಿಗೆ ಮೊಬೈಲೇ ಕಾರಣ ಅಂತಂದು. ಅಂದರೆ.